ಇದೊಂದು ಕಾಲ್ಪನಿಕ ಕತೆ, ಕೇವಲ ಮನರಂಜನೆ ಉದ್ದೇಶದಿಂದ ಮಾಡಿದ್ದಾಗಿದೆ. ನೀವು ವಯಸ್ಕರಾಗಿದ್ದರೆ ಮಾತ್ರ ಈ ಕತೆ ಭಾಗವನ್ನು ಕೇಳಿ ಆನಂದಿಸಬಹುದು. ಈ ಕತೆ ಬಂದು ಹೆಂಡತಿ ಕೊಟ್ಟ ಆ ಸರ್ಪ್ರೈಸ್. ನಮಸ್ಕಾರ, ನನ್ನ ಹೆಸರು ಶಾರದ್, ವಯಸ್ಸು ಇಪ್ಪತ್ತೆಂಟು. ಮೂಲತಃ ಬೆಂಗಳೂರಿನವನು. ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಡೆವಲಪರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಸದಾ ಯಾವುದಾದರೂ ಆಟೋದಲ್ಲಿ ತೊಡಗಿಸಿಕೊಂಡಿರುವ ಕಾರಣದಿಂದಾಗಿ ಒಳ್ಳೆಯ ಕಟ್ಟು ಮಸ್ತಾಗಿ ಫಿಟ್ ಫೈನ್ ಆಗಿ ಸಖತ್ತಾಗಿದ್ದೀನಿ. ನಾಲ್ಕು ತಿಂಗಳ ಹಿಂದೆ ಅಷ್ಟೇ ಸುಂದರವಾದ ಹೆಂಡತಿ ಶ್ರೇಯಾಳ ಜೊತೆ ಮದುವೆ ಕೂಡ ಆಗ್ಬಿಟ್ಟು ಇವಾಗ ಒಬ್ಬ ಸಂಸಾರಸ್ಥ ಆಗ್ಬಿಟ್ಟಿದೆ. ಇಲ್ಲಿ ಶ್ರೇಯಾಳ ಬಗ್ಗೆ ಮುಂದಿನ ಕಥೆಯಲ್ಲಿ ಹೇಳ್ತೇನೆ. ಎಂದಿನಂತೆ ದಿನದ ಕೆಲಸವನ್ನೆಲ್ಲ ಮುಗಿಸಿ ಮನೆಗೆ ಹಿಂತಿರುಗಿದೆ. ಸಮಯ ಸುಮಾರು ಏಳು ಅವರ್ ಮೂವತ್ತು ಮಿನಿಟ್. ಶುಕ್ರವಾರ ದಿನ ಅಪಾರ್ಟ್ಮೆಂಟ್ನಲ್ಲಿ ಇರುವ ಕಾರಣ ಬೇಸ್ಮೆಂಟ್ನಲ್ಲಿ ಎಂದಿನಂತೆ ದಿನದ ಕೆಲಸ ಮುಗಿಸಿ ಮನೆಗೆ ಹಿಂತಿರುಗಿದಾಗ ಸಮಯ ಸುಮಾರು ಏಳುವರೆ. ಶುಕ್ರವಾರ ದಿನ ಅಪಾರ್ಟ್ಮೆಂಟ್ ಇರೋ ಕಾರಣ ಬೇಸ್ಮೆಂಟ್ನಲ್ಲಿ ಕಾರ್ ನಿಲ್ಲಿಸ್ತೀವಿ. ಲಿಫ್ಟ್ ಹತ್ತಿದೆ. ಲಿಫ್ಟ್ನಲ್ಲಿ ಶ್ರೇಯ ಮಾಡಿದ ತುಂಟ ಮೆಸೇಜ್ಗಳನ್ನ ಓದೋಕೆ ಶುರು ಮಾಡಿದೆ. ಓದ್ತಾ ಓದ್ತಾ ಉಸಿ ನಗುತ್ತಾ ಮನೆ ಬಾಗಿಲಿನ ಬಳಿ ಬಂದೆ. ಶ್ರೇಯ ಕೂಡ ಬೆಂಗಳೂರಿನವಳೇ, ವಯಸ್ಸು ಇಪ್ಪತ್ತೈದು. ಅವಳು ಕೆಲಸಕ್ಕೆ ಹೋಗುವುದು ನನಗೆ ಇಷ್ಟವಿಲ್ಲದ ಕಾರಣ ಮನೆಯಲ್ಲಿಯೇ ಇರ್ತಾ ಇತ್ತಳು. ಶ್ರೇಯ ಎಷ್ಟು ಸುಂದರವೆಂದರೆ ಯಾರೇ ಆದರೂ ಕೂಡ ಒಮ್ಮೆ ತಿರುಗಿ ನೋಡಬೇಕು ಅಂತಹ ಸುರಸುಂದರಿ. ಸೌಂದರ್ಯಕ್ಕೆ ತಕ್ಕಂತೆ ವ್ಯಕ್ತಿತ್ವ ಕೂಡ ಎಲ್ಲರ ಜೊತೆ ಬೇಗ ಬೇಗ ಮರೆತು ಹೋಗ್ತಾಳೆ. ತುಂಟತನ ಕೂಡ ಅವಳಲ್ಲಿ ಯಾವಾಗ್ಲೂ ಕೂಡ ಮನೆ ಮಾಡಿರುತ್ತೆ. ಅಪಾರ್ಟ್ಮೆಂಟ್ನಲ್ಲಿ ಯಾವುದಾದರೂ ಕಾರ್ಯಕ್ರಮ ನಡೆದಾಗ ಗಂಡಸರು ಅವಳನ್ನು ದುರುಗುಟ್ಟುಕೊಂಡು ನೋಡುವುದಂತೂ ಅತಿ ಸಾಮಾನ್ಯವಾದ ವಿಚಾರ. ಯಾರನ್ನಾದರೂ ಕಂಡರೆ ಬೆಂಕಿ ಅಂತ ಆಗುತ್ತದೆ. ಬಣ್ಣ ಮಾದಕ ನೋಟ ಬೀರುವ ಕಂದು ಬಣ್ಣದ ಕಣ್ಣುಗಳು, ಸುಂದರವಾದ ಮೂಗು, ಅವಳು ಹಾಕುವಂತಹ ಕಪ್ಪು ಬಣ್ಣದ ಒಂದು ಕನ್ನಡಕ ಅವಳ ಮುದ್ದುತನವನ್ನ ಮತ್ತಷ್ಟು ಮತ್ತಷ್ಟು ಜಾಸ್ತಿ ಮಾಡುತ್ತವೆ. ಉದ್ದವಾದ ಕಪ್ಪು ಮೋಡಗಳಂತಹ ಕೇಶರಾಶಿ, ಐವತ್ತಾರು ಎತ್ತರ ಅಂದರೆ ತುಂಬಾ ಮನ್ಮೋಹಕವಾದ ಹೆಣ್ಣು. ಯಾರೇ ನೋಡಿದರೂ ಕೂಡ ಒಮ್ಮೆಯಾದರೂ ತಿರುಗಿ ನೋಡುವಂತಹ ಅಂದ ಚಂದ, ಅದ್ಭುತ ವೈಯಾರ ಬಿಂಕು, ಬೆನ್ನಾಣ ಎಲ್ಲವೂ ಅವಳಲ್ಲಿದೆ. ಶ್ರೇಯಾಳಿಗೆ ಸೀರೆ ಉಡುವುದೆಂದರೆ ಅಪಂಚು ಪ್ರಾಣ ಅಂತಾನೆ ಹೇಳ್ತೀನಿ. ನನಗೂ ಕೂಡ ಅವಳನ್ನ ಸೀರೆಯಲ್ಲಿ ನೋಡುವುದೆಂದರೆ ಬಹಳ ಇಷ್ಟ. ಮೂವತ್ನಾಲ್ಕು ಡಿ ಅಷ್ಟು ಒಂದಕ್ಕೊಂದು ಹೊತ್ತಿ ಸುಂದರವಾಗಿ ಕಾಣುತ್ತೆ. ಶ್ರೇಯಾಳನ ಹಿಂಭಾಗದಿಂದ ನೋಡುವುದೇ ಕಣ್ಣಿಗೆ ಹಬ್ಬ. ಆ ಇಳಿಜಾರು ಎಷ್ಟು ಮಾದಕವೆಂದರೆ ಹೇಳಲು ಅಸಾಧ್ಯ. ಅವಳು ಧರಿಸುವುದು ಬಹಳ ಪ್ರಚೋದಕವಾದದ್ದು ಮತ್ತು ಬಹಳ ಅಂದ್ರೆ ಬಹಳ ನನ್ನನ್ನ ನಿಂತಿದ್ದ ತಾವೇನೇ ಆಸೆಯನ್ನು ಹುಟ್ಟಿಸುವಂತಹ ಒಂದು ಅಂದ ಚಂದ. ಅದು ನಾನು ಕೆಲಸದಲ್ಲಿ ಇದ್ದಾಗಂತೂ ಬೋರ್ ಆಗಬಾರದು ಅಂತ ಹೇಳ್ಬಿಟ್ಟು ಪ್ರತಿದಿನವೂ ಸಹ ಪ್ರಚೋದಕವಾದ.
ಮೆಸೇಜ್ಗಳನ್ನ ಮಾಡ್ತಾಳೆ. ಹೇಗೆಂದರೆ, ಇವತ್ತು ಮನೆಗೆ ಬೇಗ ಬರಬಾರದಿದ್ರೆ ಬರದಿದ್ದರೆ ಹಾಲ್ನಲ್ಲಿ ಮಲಗಬೇಕಾಗುತ್ತದೆ. ನೋಡಿ ನೋಡೋಣ ಇವತ್ತು ರಾತ್ರಿ ನನ್ನ ಎಷ್ಟು ಹೊತ್ತು ಮಾಡ್ತೀಯ ಅಂತ. ಸೊ ನನ್ನ ಹಸಿದ ಒಂದು ಇದನ್ನ ಸುರಿಸುತ್ತಾ ಕಾಯ್ತಾ ಇದ್ದೆ. ಬೇಗ ಬಂದು ಉಣಿಸಿ. ಅಷ್ಟೇ ಅಲ್ಲದೆ ಕೆಲವೊಮ್ಮೆ ಏನೂ ಇಲ್ಲದೆ ಸೆಲ್ಫಿನ ತೆಗೆದುಕೊಳ್ಳುತ್ತಿದ್ದೆ. ಸ್ನಾನ ಮಾಡುವಾಗ ವಿಡಿಯೋ ಕಾಲ್ ಕೂಡ ಮಾಡ್ತಾಳೆ. ನನಗೆ ತಡೆಯಲಾಗದೆ ಹೋಗಿ ಆಫೀಸ್ನ ಬಾತ್ರೂಮ್ನಲ್ಲಿ ಹ್ಯಾಂಡ್ ವರ್ಕ್ ಮಾಡ್ಕೊಳ್ತಾ ಇದ್ದೆ. ಎಷ್ಟೊತ್ತಿಗೆ ಮನೆಗೆ ಹೋಗಿ ನನ್ನ ಕೆಲಸವನ್ನು ಮುಗಿಸಿ ಬಂದ್ಬಿಡ್ತೀನಿ ಅನ್ನೋಷ್ಟು ಟೆಂಪ್ಟ್ ಆಗ್ತಾ ಇತ್ತು. ಆ ಕ್ಷಣದಲ್ಲಿ ಎಷ್ಟೋ ಬಾರಿ ಆಫೀಸ್ನಲ್ಲಿ ಇದ್ದಾಗ ಆಗ್ಲೇ ಬೇಕು ಬೇಕು ಅಂತ ನನ್ನ ಮನಸ್ಸನ್ನ ಕದಲಿಸೋಕೆ ವಿಡಿಯೋ ಕಾಲ್ಗಳನ್ನ ಮಾಡ್ತಾ ಇತ್ಲು. ಅದನ್ನ ನಾನು ಇಗ್ನೋರ್ ಮಾಡೋಕು ಆಗದೆ ಬಿಡೋಕೆ ಆಗದೆ ತಾನು ಹ್ಯಾಂಡ್ ವರ್ಕ್ ಮಾಡ್ಕೊಂಡು ನನಗೆ ತೋರಿಸ್ತಾ ಇತ್ಲು. ಮದುವೆಯಾದ ನಾಲ್ಕು ತಿಂಗಳಲ್ಲಿ ಒಂದು ದಿನವೂ ಸಹ ತಪ್ಪದೇ ಮಾಡಿದ್ದೀವಿ. ಕೆಲವೊಮ್ಮೆ ದಿನಕ್ಕೆ ಐದರಿಂದ ಆರು ಬಾರಿ ಕೂಡ ಒಮ್ಮೊಮ್ಮೆ ಆಗ್ಬಿಟ್ಟಿದೆ. ನಮಗೆ ಒಂದೊಮ್ಮೆ ನಾವೇನು ಮನುಷ್ಯರು ಇಲ್ಲ, ಮಿಷಿನ್ಗಳು ಅನಿಸುವ ಮಟ್ಟಕ್ಕೆ ನಾವು ಎಂಜಾಯ್ ಮಾಡಿದ್ದೇವೆ. ಇಷ್ಟು ಸುಂದರ ಹೆಣ್ಣನ್ನು ನಾನು ಹೆಂಡತಿಯಾಗಿ ಪಡೆಯಲು ಅದೃಷ್ಟ ಮಾಡಿದ್ದೇನೆ. ಏನೋ ಅಂದು ಶ್ರೇಯ ಹೀಗೆ ಮೆಸೇಜ್ ಮಾಡಿದ್ಲು, ಇವತ್ತು ಬೇಗ ಬನ್ನಿ, ನಿಮಗೆ ಒಂದು ಸರ್ಪ್ರೈಸ್ ಕಾದಿದೆ. ನನಗೇನು ವಿಶೇಷ ಅನಿಸಿರಲಿಲ್ಲ, ಆದರೆ ನಡೆದದ್ದು ಬಹಳ ದಿನಗಳ ನೆನಪಿನಲ್ಲಿ ಉಳಿಯುವಂಥದ್ದು. ಬಾಗಿಲನ್ನ ಕೊಟ್ಟಿ ಪ್ರೀತಿಯಿಂದ ಸೋಪುಲ್ ಎಕ್ಸೈಟೆಡ್ ಇದನ್ನ ಎಷ್ಟು ಖುಷಿ ಅನಿಸ್ತಿತ್ತು ಅಂದ್ರೆ ಶ್ರೇಯು ಶ್ರೇಯು ಅಂತ ಕೂಗಿದೆ. ಸ್ವಲ್ಪ ಸಮಯದ ನಂತರ ಬಾಗಿಲನ್ನ ನಿಧಾನವಾಗಿ ತೆರೆಯಿತು. ಅಲ್ಲಿ ನಿಂತಿದ್ದ ನನ್ನ ಮುದ್ದಿನ ಹೆಂಡತಿ ಶ್ರೇಯಳಿಗೆ ಉಸಿಗುವನ್ನು ಕಂಡು ಬಹಳ ಸಂತೋಷ ಅಂದ್ರೆ ಬಹಳಷ್ಟು ಸಂತೋಷವಾಯಿತು. ಕಪ್ಪು ಬಣ್ಣದ ಸೆಮಿ ಟ್ರಾನ್ಸ್ಪಾರೆಂಟ್ ಸೀರೆಯನ್ನ ಹುಟ್ಟು ದಾರದಂತಹ ಪಟ್ಟಿಗಳಿರುವ ಬ್ಲೌಸ್ ಅನ್ನು ಧರಿಸಿದ್ಲು. ಯಾವಾಗ್ಲೂ ಅಷ್ಟೇ ಈ ಮೆಗಾ ಹೀರೋಯಿನ್ಸ್ಗಳು ಧರಿಸುವಂತಹ ಅಷ್ಟು ಪ್ರಿಟಿ ಆಗಿರುವ ಡ್ರೆಸ್ಗಳನ್ನೇ ಧರಿಸುತ್ತಾಳೆ. ಹಾಕುವಂತಹ ಮನೆಯಲ್ಲಿ ಹಾಕುವಂತಹ ನೆಟ್ ಡ್ರೆಸ್ ಕೂಡ ಅಷ್ಟೇ ಪ್ರಿಟಿಯಾಗಿ ರಿಚ್ ಆಗಿ ಇರುತ್ತವೆ. ನನಗೆ ನೋಡು ನೋಡುತ್ತಲೇ ಕೂಡ ಬಡಿತ ಹೃದಯದ ಬಡಿತ ಜೋರಾಯಿತು, ಗಟ್ಟಿಯಾಗೋಕೆ ಆರಂಭಿಸಿತು. ನಾಲ್ಕು ತಿಂಗಳು ಕಳೆದರೂ ಸಹ ಪ್ರತಿ ಬಾರಿ ಶ್ರೇಯಾಳನ ಸೀರೆಯಲ್ಲಿ ಹುಟ್ಟಾಗ ನೋಡಿದರೆ ಆಗುವ ಸಂಚಲನವೇ ಸುಖಕರ. ಅವಳ ಮನಮೋಹಕತೆಯನ್ನು ನೋಡಿ ನನಗೆ ತಿಳಿಯದಂತೆ ಹೋಗಿ ಅವಳನ್ನ ಗುಲಾಬಿಯಂತಹ ಒಂದನ್ನ ಪ್ರಾರಂಭಿಸಿದೆ. ಕಣ್ಣು ಮುಚ್ಚಿ ಒಂದಷ್ಟು ಸಮಯ ಹಾಗೆ ಲಾಕ್ ಮಾಡುತ್ತಿದ್ದೆ. ಆಗ ತಾನೇ ಸ್ನಾನ ಮಾಡಿದ್ದರಿಂದ ಅವಳು ಇನ್ನೂ ಹಸಿಯಾಗಿಯೇ ಇತ್ಲು. ಏನು ತಾನೇ ಸ್ನಾನ ಮುಗಿಸಿ ಬಟ್ಟೆ ಹಾಕೊಂಡು ಒಂದು ಫೈವ್ ಮಿನಿಟ್ಸ್ ಆಗಿತ್ತೇನೋ ಅಷ್ಟೇ ಅವಳ ಬೆಚ್ಚನೆಯ ಒಂದು ಆ ಒಂದು ಸ್ಪರ್ಶ ಬರುತ್ತಿದ್ದ ಆ ಸುವಾಸನೆ ನನ್ನ ತಲೆಗೆ ಕೆಡಿಸ್ತಾ ಇತ್ತು. ಅವಳು ಸಹ ಎಲ್ಲವನ್ನೂ ಮರೆತು ಕಣ್ಣು ಮುಚ್ಚಿ ಸುಖ ಅನುಭವಿಸುತ್ತಿದ್ಲು. ಸ್ವಲ್ಪ ಕ್ಷಣಗಳು ಹೀಗೆ ಕಳೆದವು. ನಂತರ ಅವಳೇ ಹಿಂದೆ ಸರಿದು ಸೀರೆಯನ್ನು ಸರಿ ಮಾಡಿಕೊಂಡು ಬಾಗಿಲಾದರೂ ಮುಚ್ಚಿ ಯಾರಾದ್ರೂ ನೋಡ್ತಾರಲ್ವಾ ಅಂತ ಅಂದು ಒಂದು ಎಕ್ಸೈಟೆಡ್ ಅಲ್ಲಿದ್ದೆ. ಏನಾಗುತ್ತದೆ ಅನ್ನೋದನ್ನ ಮರೆತು ಹೋಗಿದ್ದೆ. ನನಗೆ ಏನು ಬೇಕು ಅಷ್ಟು ಮಾತ್ರ ನನ್ನ ತಲೆಯಲ್ಲಿ ಇತ್ತು.
ಪ್ರಚೋದಕ ನಗು ವಿರುದ್ಧ ಅಡುಗೆ ಮನೆಯ ಹೆಜ್ಜೆ ಹಾಕಿದ್ಲು. ಅವಳಂತೂ ಯಾವಾಗ್ಲೂ ಕೂಡ ಅಷ್ಟೇ ನನ್ನನ್ನು ಪ್ರಚೋದಿಸುವುದು ಅಂದ್ರೆ ಅವಳಿಗೆ ಬಹಳ ಇಷ್ಟ. ನನ್ನನ್ನ ತುಂಬಾ ಚೆನ್ನಾಗಿ ಕೇರ್ ಮಾಡುವುದರ ಜೊತೆಗೆ ನನ್ನ ಆಸೆ ಕನಸುಗಳಿಗೆ ಬೆಂಬಲ ಕೊಡ್ತಾಳೆ. ಅವಳ ಬಳಕುವ ದೃಶ್ಯವನ್ನು ನೋಡಿ ನಂದು ಇನ್ನೂ ಗಟ್ಟಿಯಾಗಿ ಒದುತ್ತುತ್ತಾಗಿದೆ. ಅಡುಗೆ ಮನೆಯಿಂದ ಮುಖ ತೊಳ್ಕೊಂಡು ಬಟ್ಟೆ ಬದಲಾಯಿಸಿ ಬನ್ನಿ, ನಿಮಗೋಸ್ಕರ ಬಾದಾಮಿಯನ್ನ ಮಾಡಿದ್ದೀನಿ ಅಂತ ಅಂದ್ಲು. ಸರಿ ಅಂತ ಹೇಳಿ ನಾನು ಮುಖ ತೊಳೆದು ಬಟ್ಟೆ ಬದಲಾಯಿಸಿ ಹಾಲಿಗೆ ಬಂದೆ. ಶ್ರೇಯಾ ಸೋಫಾದಲ್ಲಿ ಕುಳಿತು ಟಿವಿ ನೋಡ್ತಾ ಇತ್ಲು. ಟೀಪಾಯಿಯ ಮೇಲೆ ಒಂದು ಲೋಟದಲ್ಲಿ ಬಾದಾಮಿಯನ್ನ ಇಟ್ಟಿದ್ಲು. ಲೋಟವನ್ನು ಆಕ್ಚುಲಿ ಎತ್ಕೊಂಡು ಬಂದು ಶ್ರೇಯಳ ಪಕ್ಕದಲ್ಲೇ ಕುಳಿತುಕೊಂಡೆ. ಹಾಗೆ ಹಾಡಿಸಿದೆ. ಆ ಒಂದು ಕ್ಷಣದಲ್ಲಿ ಇದ್ದಲ್ಲಿ ನನಗೆ ಜಸ್ಟ್ ಆಗ್ಬಿಟ್ರೆ ಸಾಕು, ನೆಮ್ಮದಿ ಆಗ್ಬಿಡುತ್ತೆ ಅಂತ ಅನಿಸ್ತಾ ಇತ್ತು. ಬಟ್ ಶ್ರೇಯ ಇದ್ದಾಳಲ್ಲ, ಅವಳು ಬಹಳ ಅಂದ್ರೆ ಬಹಳ ಒಂದು ಆಸೆ ಪುರುಕಿ. ಅವಳು ಪ್ರತಿಯೊಂದನ್ನೂ ಕೂಡ ಎಂಜಾಯ್ ಮಾಡ್ತಾಳೆ, ನನ್ನ ಹಾಗೆ ಆಟ ಆಡಿಸುತ್ತಾಳೆ, ತುಂಬಾ ಎಕ್ಸೈಟೆಡ್ ಆಗಿರುತ್ತಾಳೆ. ಪ್ರತಿಯೊಂದಕ್ಕೂ ಕೂಡ ಅವಳಿಗೆ ಸಿಂಪಲ್ ವೇ ಇಷ್ಟ ಆಗಲ್ಲ. ಅವಳಿಗೆ ಕುಡಿಸಲು ಹೋದಾಗ ನೀವು ಕುಡಿರಿ, ನಾನು ಆಗಲೇ ಕುಡಿದು ಬಿಟ್ಟಿದ್ದೀನಿ ಎಂದು. ಸರಿಯೇ ಅಂತ ಕುಡಿದೆ. ಶ್ರೇಯಾ ನನ್ನ ನೋಡುತ್ತಾ ಉಸಿ ನಗ್ತಾ ಇತ್ಲು. ನನಗೇನೋ ವಿಚಿತ್ರ ಅನ್ನಿಸ್ತಾ ಇತ್ತು. ಈ ರೀತಿ ಶ್ರೇಯ ಆಡುವುದನ್ನ ನಾನು ಆಕ್ಚುಲಿ ನೋಡಿ ಇರಲಿಲ್ಲ. ಸ್ವಲ್ಪ ಹೊತ್ತು ಕಳೆದು ಊಟ ಮಾಡೋಣ ಬನ್ನಿ ಅಂತ ಅನ್ಲು. ನಾನು ನಗುತ್ತಾ ನನಗೆ ಇಂದು ಬೇರೆ ರೀತಿ ಹಸಿವಾಗಿದೆ ಅಂತ ಹೇಳ್ಬಿಟ್ಟು ನನ್ನ ಕಡೆ ಮಾಡ್ತಾ ಇದ್ದೆ. ನಗುತ್ತಾ ನಂದು ಮೆಲ್ಲನೆ ಹೊಡೆದು ಬನ್ನಿ ಈಗ ಸುಮ್ಮನೆ ಅಂತ ಹೇಳಿ ಡೈನಿಂಗ್ ಟೇಬಲ್ ಹತ್ರ ಹೇಳ್ಬಿಟ್ಟು ಹೋದಳು. ಊಟ ಮಾಡಲು ಕುಳಿತ್ವಿ. ಇಬ್ಬರೇ ಇರೋದ್ರಿಂದ ಯಾವಾಗ್ಲೂ ಕೂಡ ನಾನು ಒಂದೇ ರೀತಿಯಲ್ಲಿ ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ಅಭ್ಯಾಸ. ನಾವಿಬ್ಬರಲ್ಲಿ ಇರುವಂತಹ ಒಂದು ಒಳ್ಳೆ ಗುಣ ಏನಪ್ಪಾ ಅಂದ್ರೆ, ನಾವಿಬ್ಬರು ಯಾವತ್ತೂ ಕೂಡ ಎಂಜಲು ಅಥವಾ ಈ ರೀತಿ ಮಾಡಬಾರದು, ಮಡಿ ಮೈಲಿಗೆ ಅಂತ ಮಾಡಿಲ್ಲ. ಒಂದು ಸರಿ ಸಮಾನವಾಗಿ ನಮ್ಮ ಖುಷಿಯನ್ನು ಹಂಚಿಕೊಳ್ಳುತ್ತೇವೆ. ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತೀವಿ, ಒಂದೇ ಲೋಟದಲ್ಲಿ ನೀರು ಕುಡಿತೀವಿ. ಆ ರೀತಿ ನಮ್ದು ಅವರದು ನಮ್ದು ಅನ್ನೋದಿಲ್ಲ ಅಂದು ತರಕಾರಿ ಬಾತ್ ಮಾಡಿದ್ಲು ಅವಳು ನನಗಾಗಿ. ನಾನು ಅವಳಿಗೆ ತಿನ್ನಿಸ್ತಾ ಇದ್ದೆ, ಅವಳು ನನಗೆ ತಿನ್ನಿಸ್ತಾ ಇತ್ಲು. ಕಣ್ಣಲ್ಲಿ ಕಣ್ಣಿಟ್ಟು ತಿನ್ನಿಸುವಾಗ ಒಮ್ಮೊಮ್ಮೆ ಅವಳ ಕೋಮಲವಾದ ತ್ವಚೆ ಯಾಕೋ ಏನೋ ಕಾಣೆ ಅಂದು ಮಾತ್ರ ನನಗೆ ವಿಚಿತ್ರವಾದ ಸಂಚಲನ ಆಗ್ತಾ ಇತ್ತು. ಪದೇ ಪದೇ ಎದ್ದು ನಿಲ್ಲುತ್ತಿತ್ತು. ಫ್ಯಾನ್ ತಿರುಗುತ್ತಿದ್ದರೂ ಕೂಡ ಬಿಸಿ ಬಿಸಿ. ನನ್ನ ಕಣ್ಣುಗಳು ಶ್ರೇಯಾಳನ್ನು ಬಿಟ್ಟು ಬೇರೆ ಕಡೆ ನೋಡಲು ತಿರಸ್ಕಾರ ಮಾಡಿ ಮಾಡ್ತಾ ಇದ್ದಾವೆ. ಉಜ್ಜಾಡುವ ಕನಸು ಕಾಣ್ತಾ ಇದ್ದಾವೆ. ಊಟ ಮಾಡ್ತಾ ಇದ್ದೆ. ರಾತ್ರಿಯೆಲ್ಲ ಶ್ರೇಯಳನ್ನ ಯಾವ ಯಾವ ರೀತಿ ಮಾಡಬೇಕು ಅಂತ ಯೋಚಿಸುತ್ತಿದ್ದೆ. ಅಲ್ಲಿ ಕಲ್ಲಿನಂತೆ ಆಗಿತ್ತು. ಶ್ರೇಯ ಇದನ್ನೆಲ್ಲ ನೋಡಿ ತುಂಟತನದ ಹುಸಿ ನಗುವನ್ನು ನಗ್ತಾ ಇದ್ದಳು. ನನಗೆ ಇನ್ನೂ ತಡೆಯೋಕೆ ಸಾಧ್ಯವೇ ಇಲ್ಲ ಅನ್ನೋ ಮಟ್ಟಕ್ಕೆ ಹೋಗ್ಬಿಡ್ತು. ನನ್ನ ಆಸೆ ಏನಾದರೂ ಆಗ್ಬಿಡಲಿ, ಕೊನೆಗೆ ನನ್ನ ಆಸೆಯನ್ನು ತೀರಿಸಿಕೊಂಡು ಬಿಡಬೇಕು, ಹಾಕ್ಬಿಡಬೇಕು ಅನ್ನೋ ಮಟ್ಟಕ್ಕೆ ಹೋದೆ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕುರ್ಚಿಯಿಂದ ಮೇಲೆ ಎದ್ದೆ. ಅವಳನ್ನ ಎರಡನ್ನೂ ಗಟ್ಟಿಯಾಗಿ ಹಿಡಿದು ಕುರ್ಚಿಯಿಂದ ರಭಸವಾಗಿ ಎತ್ತಿದೆ. ಗೋಡೆಗೆ ಹೊರಗಿಸಿ ಹುಚ್ಚನ ರೀತಿ. ಶ್ರೇಯ ಕೂಡ ಕಣ್ಣು ಮುಚ್ಚಿ ಸುಖ ಅನುಭವಿಸುತ್ತಿದ್ದಾಳೆ. ಕಚ್ಚಗುಳಿ ಹಿಟ್ಟಂತೆ ಆಗ್ತಿತ್ತು. ಒಂದು ಕ್ಷಣ ಹಿಂದೆ ಸರಿದು ಸಮಯದಿಂದ ಸಮಯಕ್ಕೆ ಸುಖದಿಂದ ಅದು ಹಾಕೋಬೇಕು ಅಂತ ಮಾತ್ರ ಆಗಿರಲಿಲ್ಲ. ಅವಳ ಹಾವಭಾವ ಅಂದ ಚಂದ ನೋಡಿ ಚೆನ್ನಾಗಿ ಸುಖ ಅನುಭವಿಸುತ್ತಿದ್ದಾಳೆ ಅಂತ ಅನಿಸ್ತಾ ಇತ್ತು. ಇಷ್ಟು ದಿನಗಳಲ್ಲಿ ಒಂದು ದಿನವೂ ಸಹ ಈ ರೀತಿ ಆಕ್ಚುಲಿ ನಮಗೆ ಅನಿಸಿರಲಿಲ್ಲ. ಇವತ್ತು ಮಾತ್ರ ತುಂಬಾ ಸ್ಪೆಷಲ್, ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ ಅಂದು. ಶ್ರೇಯ ಸುಖದಿಂದ ಕಿರುಚಿ ಅಳುವಷ್ಟು ಜೋರಾಗಿ ಅವಳಿಗೆ ಸುಖ ಅನಿಸ್ತಾ ಇತ್ತು ಅಂತ ನನಗೆ ಅನ್ನಿಸ್ತು. ಅವಳ ಮುಖಭಾವ ಆಗಿರಬಹುದು, ಅವಳ ಒಂದು ವಾಯ್ಸ್ ಆಗಿರಬಹುದು, ಎಲ್ಲವೂ ಕೂಡ ಅತಿಯಾಗಿ ಇತ್ತು. ನನಗೆ ಅವಳು ಕೊಡ್ತಿದ್ದ ಸ್ಪೋರ್ಟಿಗೆ, ನನ್ನಲ್ಲಿ ಆಗ್ತಿದ್ದ ಹಾಸೆಗೆ ನಾನು ಒಳೆಯನ್ನೇ ಹರಿಸಬೇಕು ಅನ್ನಿಸ್ತಾ ಇತ್ತು. ವಿಚಿತ್ರ ಅನಿಸಿದರೂ ಸುಖಮಯವಾಗಿ ಇತ್ತು. ಮತ್ತೆ ಸಮಯ ವ್ಯರ್ಥ ಮಾಡಲಿಲ್ಲ. ಬೆಡ್ರೂಮ್ಗೆ ಎಳೆದುಕೊಂಡು ಹೋಗಿ ಮಂಚದ ಮೇಲೆ ತಳ್ಬಿಟ್ಟೆ. ನನ್ನ ಈ ವಿಚಿತ್ರ ವರ್ತನೆಯನ್ನ ಆಗ ನೆನೆಸಿಕೊಂಡರೆ ನಿಜವಾಗ್ಲೂ ನನಗೆ ಟೆನ್ಷನ್ ಆಗ್ತಿತ್ತು. ನನ್ನ ಹೆಂಡತಿಯನ್ನು ನಾನು ಈ ರೀತಿಯೆಲ್ಲ ಮಾಡೋದನ್ನ ಅಂತ. ಹಾಸಿಗೆಯಲ್ಲೇ ಬಿದ್ದು ಮಾದಕವಾಗಿ ನೋಡ್ತಾ ಇತ್ಲು ಅವಳು ಕೂಡ. ನಾನು ಏನೇ ಮಾಡಿದ್ರೂ ಕೂಡ ಅದನ್ನ ನಾರ್ಮಲ್ ಆಗಿ ಕೇರ್ಲೆಸ್ ಮಾಡ್ತಾ ಇದ್ಲು, ತುಂಬಾ ಎಂಜಾಯ್ ಮಾಡ್ತಾ ಇದ್ಲು. ಶ್ರೇಯಾಳ ಕಣ್ಣಲ್ಲಿ ಕಣ್ಣಿಟ್ಟು ನಿಧಾನವಾಗಿ ನೋಡ್ತಾ ಇದ್ದೀನಿ. ಮಲಗಿಕೊಂಡೆ. ನೋವಾದರೂ ಒಂಥರ ಸುಖಕರವಾಗಿ ಇತ್ತು. ಪ್ರತಿಕ್ಷಣವೂ ಕೂಡ ಆನಂದಿಸುತ್ತಾಳೆ. ಸುಖದಿಂದ ನಡುಗೋಕೆ ಪ್ರಾರಂಭಿಸಿದ್ಲು, ಕಿರುಚೋಕೆ ಪ್ರಾರಂಭಿಸಿದಳು. ಹೀಗೆ ಮಾಡುವಾಗ ಶ್ರೇಯ ನನ್ನ ಕೂದಲನ್ನು ಜಗ್ಗಿ ಹಿಡಿದು ನನ್ನ ಮುಖವನ್ನು ಅವಳಿಗೆ ಹೊತ್ತುತ್ತಿದ್ದಾಳೆ. ಆಗ ಅವಳ ಸಿಹಿಯಾದ ರಸಗುಲ್ಲದಂತಹದ್ದನ್ನ ಏರುತ್ತಾ ಸಮಯ ಬಂತು. ಪಕ್ಕದಲ್ಲೇ ಕುಳಿತು ಎದ್ದು ಕುಳಿತುಕೊಂಡು ಮಾದಕ ನೋಟವನ್ನು ಬೀರುತ್ತಾ ಈಗ ನನ್ನ ಸರತಿಯೇ ಅಂತ ನಕ್ಕಿದ್ಲು. ಮಂಚದಿಂದ ಕೆಳಗಿಳಿದು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನಂತರ ನನ್ನ ಹಿಂದೆ ತಳ್ಳಿದಳು. ಏನೋ ಒಂದು ವಿಚಿತ್ರವಾದ ಅನುಭವ. ನಿಧಾನವಾಗಿ ಬಂದು ಕುಳಿತುಕೊಂಡಳು. ನಂದು ಕೊನೆಗೂ ಕೂಡ ಇಷ್ಟೆಲ್ಲ ಆದರೂ ಇನ್ನೂ ಗಟ್ಟಿಯಾಗಿ ಕಲ್ಲಿನ ರೀತಿಯಿದೆ. ಏನೋ ಒಂದು ಸಂಚಲನ, ಅದಕ್ಕೆ ಕೊನೆಗೂ ಶಾಂತಿಯನ್ನು ಮಾಡಿಸಕ್ಕೆ ಆಗಿಲ್ಲ, ಇನ್ನಷ್ಟು ಗಟ್ಟಿಯಾಗ್ತಾ ಇದೆ. ಮಾಡುವುದು ಹೇಗೆಯೇ ಎಂದು ನನಗೆ ತಿಳಿದಿದೆ ಅಂತ ಹೇಳಿ ನಕ್ಕಿದ್ಲು. ಕಬ್ಬಿಣದ ರಾಡ್ನಂತೆ ಇದ್ದ ಚಂಗನೆ ಚುಗಿದು ಹೊರಬಂದಿತ್ತು. ಮಂಚದ ಪಕ್ಕದಲ್ಲಿ ಇದ್ದ ಡ್ರಾಯರ್ ಅನ್ನು ಹಳೆದು ಜೇನುತುಪ್ಪದ ಬಾಟಲನ್ನ ತೆಗೆದುಕೊಂಡಳು. ಕಣ್ಣಲ್ಲಿ ಕಣ್ಣಿಟ್ಟು ನಿಧಾನವಾಗಿ ಜೇನು ನನ್ನ ಮೇಲೆ ತುಟ್ಟಿಸಿದಳು. ಒತ್ತಿ ಮಸಾಜ್ ಮಾಡಲು ಶುರು ಮಾಡಿದಳು. ಜೇನಿನ.
ಅಂಟು ಶ್ರೇಯಾಳಿಗೆ ಮೃದುವಾದ ವರ್ಷ ಪ್ರಚೋದಕ ನಗುವನ್ನು ನೋಡುತ್ತಾ ನೋಡುವ ಸ್ವರ್ಗ ಸ್ವರ್ಗ ಸುಖ ಅನುಭವಿಸುತ್ತಾನೆ ಇದ್ದೆ. ಸ್ವಲ್ಪ ಹೊತ್ತು ಹೀಗೆ ಮಾಡಿ ಮಾಡಿ ಇಬ್ಬರಿಗೂ ಕೂಡ ಇನ್ನೇನು ತುತ್ತ ತುದಿಗೆ ಹೋಗಿದ್ವಿ. ಸರಗದ ತುತ್ತ ತುದಿಗೆ ಇನ್ನೆಲ್ಲ ಮುಗಿದೆ ಹೋಯಿತು. ಕೊನೆಯ ನಿಟ್ಟುಸಿರು ಬಿಡಬೇಕು ಅನ್ನೋ ಹೊತ್ತಿಗೆ ಸ್ವಲ್ಪ ಹೊತ್ತು ಹೀಗೆ ಆಯ್ತು. ನನ್ನನ್ನು ಎದುರುಗುಟ್ಟಿ ನೋಡುತ್ತಾ ಮುಖವನ್ನು ಜೀನಿಂದ ಒದ್ದೆಯಾಗಿದ್ದ ನನ್ನ ಹತ್ತಿರ ತಂದು ಅವಳ ಮುಖಭಾವವನ್ನು ಅನುಭವಿಸಲು ಕೂದಲನ್ನು ಮುಖದಿಂದ ಸರಿಸುತ್ತಾ ಇಳಿದೆ. ಏನೋ ಸುಖಕರ ಸಂಚಲನವಾಗ್ತಾ ಇದೆ. ಒಂದು ವೇಗವನ್ನು ಜಾಸ್ತಿ ಮಾಡಿದ್ಲು. ಕಣ್ಮುಚ್ಚಿ ಶಬ್ದವಾಗುತ್ತಿತ್ತು. ನಾನು ಕಣ್ಮುಚ್ಚಿ ಸುಖ ಅನುಭವಿಸುತ್ತಿದ್ದೆ. ಸುಖದಿಂದ ನಾನು ನಡುಗುತ್ತಿದ್ದೆ. ನಿಲ್ಲಿಸಿದ್ದರಿಂದ ಸ್ವಲ್ಪ ಬೇಸರ ಉಂಟಾಯಿತು. ಯಾಕೆ ಅಂತ ಗೊತ್ತಿಲ್ಲ, ಶ್ರೇಯ ಜೀನಿನ ಬಾಟಲಿಯನ್ನ ಕೈಗೆತ್ತುಕೊಂಡು ಮೇಲೆ ಸುರಿದುಕೊಂಡು ಮಸಾಜ್ ಕೂಡ ಮಾಡ್ತಾ ಇದ್ಲು. ಯಾಕೋ ನನಗೆ ಗೊತ್ತಿಲ್ಲ, ನನ್ನ ನೋಡುತ್ತಾ ಈಗ ನಿಮ್ಮ ಸರತಿಗೆ ಅಂತ ಒಂದು ತೊಟ್ಟು ಬಿಡದಂತೆ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ಲು ಅಂದ್ರೆ, ಅವಳು ಕುಳಿತಿದ್ದ ಹಾವಭಾವ, ರೀತಿ ನೀತಿ ಎಲ್ಲ ನನ್ನ ನೋಡಿದಾಗ ನನಗೆ ಒಂದು ರೌಂಡ್ ಆಗಿದ್ರೂ ಕೂಡ ಮತ್ತೊಂದು ರೌಂಡ್ಗೆ ಮತ್ತೆ ಸಜ್ಜಾದೆ. ಕ್ವಿಕ್ ಆಗಿ ಅವಳನ್ನ ಹಿಡಿದು ಮಲಗಿಸುತ್ತೆ. ಅವಳಿಗಂತೂ ನಿಜವಾಗ್ಲೂ ತುಂಬಾ ಕಷ್ಟ ಆಗ್ತಿತ್ತು. ಶ್ರೇಯಳ ಬೆವರಿನ ವಾಸನೆ, ಜೇರಿನ ಸಿಹಿ ಸೀರಿ ನನಗೆ ಮುತ್ತೇರಿಸುತ್ತಿತ್ತು. ಮುಂದೆ ಏನಾಗುತ್ತದೆ ಅಂತ ತಿಳಿದು ಜೋರಾಗಿ ಉಸಿರಾಡೋಕೆ ಶುರು ಮಾಡಿದ್ಲು. ನಿಧಾನವಾಗಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಅವಳ ಬಳಿ ಬಂದೆ. ಅವಳು ಸುಖದಿಂದ ನಡುಗಿ ಬಿಗಿಯಾಗಿತ್ತು. ಬಹಳ ಬೆವರುತ್ತಿದ್ದಳು. ದಯವಿಟ್ಟು ಬೇಗ, ನನಗೆ ಇನ್ನೂ ತಡೆಯಲಾಗ್ತಾ ಇಲ್ಲ, ಪ್ಲೀಸ್ ಪ್ಲೀಸ್ ಅಂತ ಕೇಳಿಕೊಂಡಿದ್ಲು. ವೇಗವನ್ನು ಮತ್ತಷ್ಟು ಜಾಸ್ತಿ ಮಾಡಿದ್ದೆ. ಒಂದೆರಡು ನಿಮಿಷಗಳ ನಂತರ ಹಾಸಿಗೆ ಮೇಲೆಲ್ಲ ಅರಿಯತೊಡಗಿತ್ತು. ಸುಖದಿಂದ ಎದ್ದು ಕೂಗಿ ನಿಟ್ಟುಸಿರು ಬಿಟ್ಟು ನನ್ನನ್ನು ನೋಡುತ್ತಾ ನಕ್ಕಳು. ಅವಳಿಗೆ ಇನ್ನೂ ತೃಪ್ತಿಪಡಿಸಬೇಕು ಅಂತ ನನಗೆ ಯಾಕೋ ಅನ್ನಿಸ್ತಾ ಇತ್ತು. ಬೆವರಿಂದ ಅವಳ ಮುಖದಲ್ಲಿ ಹೊಳುಪು ಬಂದಿತ್ತು. ಸೊ ಅವಳನ್ನೇನೋ ಸ್ವಲ್ಪ ಮಟ್ಟಿಗೆ ತೃಪ್ತಿಯಪಡಿಸಿದ್ದೆ. ತಡ ಆದರೆ ಇನ್ನೂ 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 ಸಮಯ ವ್ಯರ್ಥ ಮಾಡಕ್ಕೆ ಹೋಗಲಿಲ್ಲ. ಆದರೆ ಇಬ್ಬರೂ ಕೂಡ ಕಣ್ಣು ಮುಚ್ಚಿ ಸುಖದಿಂದ ನರಳುತ್ತಾ ಇದ್ದೀವಿ. ಏನೋ ಇಬ್ಬರಿಗೂ ಕೂಡ ಆನಂದ, ಸ್ವರ್ಗ, ಸುಖ ಒಮ್ಮೆ ಸಿಕ್ಕಂತಾಗಿತ್ತು. ಹೀಗೆ ಮಾಡುತ್ತಾ ಮಾಡುತ್ತಾ ನನ್ನ ಬೆವರಿನ ಹನಿಗಳು ಶ್ರೇಯಳ ಮೇಲೆ ತೊಟ್ಟಿಗುತ್ತಾ ಇದ್ದಾವೆ. ನನಗಿನ್ನೂ ನಿಜವಾಗಿಯೂ ತಡೆಯೋಕೆ ಸಾಧ್ಯವೇ ಆಗ್ಲಿಲ್ಲ. ನನ್ನ ಆಸೆ ಅನ್ನೋದು ಶುರು ಆಯ್ತು. ಹತ್ತರಿಂದ ಹದಿನೈದು ಸೆಕೆಂಡ್ಸ್ಗಳು ಹೀಗೆ ಆಗ ನನಗೆ ಸ್ವರ್ಗ ಸುಖ ಸಿಕ್ಕಂತಾಯ್ತು. ಹಾಗೇ ಇಟ್ಟು ಕುಸಿದು ಬಿದ್ದೆ. ಇಬ್ಬರೂ ಕೂಡ ಸಹ ಜೋರಾಗಿ ಉಸಿರಾಡುತ್ತಿದ್ವಿ. ಹತ್ತರಿಂದ ಹದಿನೈದು ಸೆಕೆಂಡ್ಸ್ಗಳು ಹೀಗೆ ಆಗ ನನಗೆ ಸ್ವರ್ಗ ಸುಖ ಸಿಕ್ಕಂತ ಆಯ್ತು.
ಹಾಗೇ ಇಟ್ಟು ಕುಸಿದು ಬಿದ್ದೆ. ಇಬ್ಬರು ಸಹ ಜೋರಾಗಿ ಉಸಿರಾಡ್ತಾ ಒಂದೆರಡು ನಿಮಿಷಗಳ ಆ ಸುಖವನ್ನ ಅನುಭವಿಸಿದಾಗ ಕಣ್ಮುಚ್ಚಿ ಸ್ವರ್ಗ ಸುಖವನ್ನೇ ಪಡಿತಾ ಇದ್ವಿ. ಇದರಲ್ಲಿ ಸರ್ಪ್ರೈಸ್ ಏನಂತ ಯೋಚಿಸುತ್ತಾ ಇದ್ದೀರಾ? ಈಗ ಕೇಳಿ. ಅಷ್ಟು ಹೊತ್ತು ಅನ್ನೋದು ಇನ್ನೂ ಗಟ್ಟಿಯಾಗಿ ಇತ್ತಲ್ವಾ? ಆ ಒಂದು ಸಮಯದಲ್ಲಿ ಎಷ್ಟು ವಿಚಿತ್ರವಾದ ಅನುಭವ ಆಗ್ತಿತ್ತು ಅಂದ್ರೆ ನನಗೆ ಇನ್ನು ಮುಂದೆ ನಾರ್ಮಲ್ ಸ್ಟೇಜ್ಗೆ ಬರಲ್ವೇನೋ ಅನ್ನೋಷ್ಟು ಮಟ್ಟಕ್ಕೆ ನನಗೆ ಒಂದು ಇದಾಗಿತ್ತು, ಗಟ್ಟಿಯಾಗಿತ್ತು. ಯಾಕಂದ್ರೆ ಒಂದು ಬಾರಿ ಮೇಲೆ ಸಾಮಾನ್ಯವಾಗಿ ನಿಲ್ಲುತ್ತೆ. ನಿಲ್ಲೋಕೆ ಅಷ್ಟು ಅಷ್ಟೇ ಸಮಯ. ಇನ್ನೊಂದು ಟೈಮ್ ತಗೋಬೇಕಂದ್ರೆ ನಿಲ್ಲೋಕೆ ಒಂದು ಹತ್ತು ನಿಮಿಷಗಳಾದರೂ ಮಿನಿಮಮ್ ಬೇಕಾಗುತ್ತೆ. ಆಗ ನನಗೆ ಅನುಮಾನ ಬರ್ತಿತ್ತು. ಶ್ರೇಯಾ ಇದನ್ನ ನೋಡುತ್ತಾ ತುಂಡುತನದ ನಗು ಬೀರ್ತಾ ಇದ್ಲು. ನನಗೇನು ವಿಚಿತ್ರ ಅನ್ನಿಸ್ತಾ ಇತ್ತು. ನನಗೆ ಅರ್ಥ ಆಗ್ತಿರ್ಲಿಲ್ಲ ಯಾಕೆ ನಗ್ತಾ ಇದ್ದಾಳೆ ಅಂತ. ಅವಳು ನಗುತ್ತಾ ಡ್ರಾಯರ್ ಹೇಳಿರಿ ಏ ಎಂದು ಹೇಳೋದು ನೋಡಿದ್ರೆ ಮಾತ್ರೆಗಳಿರುವ ಒಂದು ಚಿಕ್ಕ ಡಬ್ಬಿ ಇತ್ತು. ನನಗಾಗ ತಿಳಿತು, ಶ್ರೇಯಾ ಒಂದು ಬಾದಾಮಿ ಮಾತ್ರೆಯನ್ನ ನನಗೆ ಹೇಳದಂತೆ ಬೆರೆಸಿದ್ಲು ಅಂತ. ಓಹೋ, ಈ ಮಾತ್ರೆಯ ಪ್ರಭಾವ. ಇದನ್ನೆಲ್ಲ ನೋಡಿ ನನಗೆ ತಿಳಿಯಿತು. ಶ್ರೇಯಾಳಿಗೆ ಒಂದು ಆಸೆ, ಒಂದು ಆ ಒಂದು ಆಸೆ ಎಷ್ಟು ಇದೆ, ಎಷ್ಟರ ಮಟ್ಟಿಗಿದೆ ಅಂತ. ಸುಸ್ತಾಗಿದ್ದರು ಇನ್ನೂ ಮೂರು ಬಾರಿ ಬಾತ್ರೂಂನಲ್ಲಿ ಹೋಗಿದ್ಲು. ಮನೆಯ ಹೊರಗಿನ ಬಾಲ್ಕನಿಯಲ್ಲಿ ಮಾಲಕುವಷ್ಟರಲ್ಲಿ ಎಷ್ಟು ಸುಸ್ತಾಗಿದ್ದರು ಅಂದ್ರೆ ಮಾರನೇ ದಿನ ಬೆಳಗ್ಗೆ ಎದ್ದಾಗ ಹೆಚ್ಚು ಕಮ್ಮಿ ಹನ್ನೊಂದು ಹವರ್ ಮೂವತ್ತು ಮಿನಿಟ್ ಗಂಟೆ ಎಚ್ಚರ ಆಗಿತ್ತು. ನಾವಿಬ್ಬರೂ ಕೂಡ ಸುಖದ ಅಮರಿನಲ್ಲಿ ತೇಲಿ ಮುಳುಗಿ ಎದ್ದು ಅವತ್ತಿನ ದಿನ ಪರಮ ಸುಖವನ್ನು ಅನುಭವಿಸಿದ್ವಿ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ಗೆ ಸಬ್‌ಸ್ಕ್ರೈಬ್ ಆಗಿ. ಇಂತಹ ನೂರಾರು ಕತೆಗಳು ನಮ್ಮ ಚಾನೆಲ್ನಲ್ಲಿ ಲಭ್ಯ ಇದೆ. ನಿಮಗೆ ಬೇಕು ಅಂದ್ರೆ ಖಂಡಿತ ಚೆಕ್ ಔಟ್ ಮಾಡಬಹುದು. ನಿಮ್ಮ ಇಷ್ಟದ ಕತೆಯನ್ನು ನೋಡಬಹುದು.